ಮದ್ಯ ಮಾರಾಟಗಾರರ ವಿವಿಧ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುವಂತೆ ಆಗ್ರಹಿಸಿ ಮಂಡ್ಯ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ವತಿಯಿಂದ ಜಿಲ್ಲಾಧ್ಯಕ್ಷ ಎಚ್ ಪಿ ಮಹೇಶ್ ಅವರ ನೇತೃತ್ವದಲ್ಲಿ ಮದ್ಯ ಮಾರಾಟಗಾರರು ಅಪರ ಜಿಲ್ಲಾಧಿಕಾರಿ ಪಿಸಿ ಶಿವಾನಂದ ಮೂರ್ತಿ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಎಚ್ ಪಿ ಮಹೇಶ್, ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ ಶೇಕಡಾ ಇಪ್ಪತ್ತರಷ್ಟು ಲಾಭಾಂಶ ನೀಡಬೇಕು, ಹೆಚ್ಚುವರಿ ಶುಲ್ಕವನ್ನು ಕಡಿಮೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಸನ್ನದು ಶುಲ್ಕವನ್ನು ಹೆಚ್ಚಳ ಮಾಡಬಾರದು. ಇತ್ತೀಚಿನ ದಿನಗಳಲ್ಲಿ ಸನ್ನದುಗಳ ಸಂಖ್ಯೆ ಮಾತ್ರ ಹೆಚ್ಚಳ ಆಗಿರೋದನ್ನು ಬಿಟ್ಟರೆ ಮದ್ಯ ಮಾರಾಟ ಗಣನೀಯವಾಗಿ ವೃದ್ಧಿಯಾಗಿಲ್ಲ. ಸರ್ಕಾರ ಆದಾಯ ಮಾಡಿಕೊಳ್ಳಲು ನಿಯಮಗಳನ್ನು ಗಾಳಿಗೆ ತೂರಿದೆ. ಅಬಕಾರಿ ಕಾಯ್ದೆಗೆ ಎರಡ್ ಸಾವಿರದ ಐದರಲ್ಲಿ ತಂದ ತಿದ್ದುಪಡಿಯನ್ನು ಮರುಪರಿಶೀಲಿಸಬೇಕು. ಎಂಎಸ್ಐಎಲ್ ಸನ್ನದು ಕುರಿತು ನ್ಯಾಯಸಮ್ಮತ ತೀರ್ಮಾನ ಕೈಗೊಳ್ಳಬೇಕು. ಲೈಸೆನ್ಸ್ಗಳಿಗೆ ತೊಂದರೆ ಕೊಡಬಾರದು. ಲೈಸೆನ್ಸ್ದಾರರ ಬೇಡಿಕೆಗಳನ್ನು ತಕ್ಷಣ ಸರ್ಕಾರ ಈಡೇರಿಸಬೇಕು ಅಂತ ಮದ್ಯ ಮಾರಾಟಗಾರರು ಒತ್ತಾಯಿಸಿದರು. ಮಂಡ್ಯ ಜಿಲ್ಲಾ ಅಬಕಾರಿ ಜಿಲ್ಲಾಧಿಕಾರಿ ನಾಗಶಯನ ಅವರ ಮಾರ್ಗದರ್ಶನದಲ್ಲಿ ಲೈಸೆನ್ಸ್ದಾರರು ಕೆಲಸ ಮಾಡ್ತಾ ಇದ್ದು, ಅಧಿಕಾರಿಗಳಿಂದ ಯಾವುದೇ ಕಿರುಕುಳ ಇಲ್ಲ, ಸರ್ಕಾರದ ಕ್ರಮಗಳಿಂದ ಲೈಸೆನ್ಸ್ದಾರರಿಗೆ ತೊಂದರೆಯಾಗ್ತಾ ಇದೆ ಅಂತ ಹೇಳಿದರು.
ಮಂಡ್ಯ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ಪರವಾಗಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಏನು ಎಲ್ಲ ಮದ್ಯ ಮಾರಾಟಗಾರರ ಸಂಘದ ಪ ಪರವಾಗಿ ಇವತ್ತು ಎಲ್ಲ ಜಿಲ್ಲೆಗಳಲ್ಲೂ ತಮ್ಮ ಬೇಡಿಕೆಗಳನ್ನ ಘನ ಘನತಾವೆತ್ತ ಸರ್ಕಾರ ಈಡೇರಿಸಬೇಕು. ತುಂಬ ನಮ್ಮ ಲೈಸೆನ್ಸಿಗಳು ತುಂಬ ತೊಂದರೆಯಲ್ಲಿದ್ದಾರೆ. ಅವ್ರಿಗೆ ಕೊಡ್ತಿರ್ತಕ್ಕಂಥ ಸರ್ಕಾರದಿಂದ ಇರ್ತಕ್ಕಂಥ ಬಂದಿರತಕ್ಕಂಥ ಎಲ್ಲ ಸವಲತ್ತುಗಳು ಅವ್ರಿಗೆ ಭಾಳ ಕಷ್ಟವಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಅದನ್ನು ಲೆಕ್ಕಾಚಾರ ಮಾಡಿ ಮೊನ್ನೆ ಬಜೆಟ್ ಪೂರ್ವಭಾವಿ ಮೀಟಿಂಗ್ನಲ್ಲೂ ನಾವೆಲ್ಲ ರಾಜ್ಯದ ಪದಾಧಿಕಾರಿಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸನ್ಮಾನ್ಯ ಅಬಕಾರಿ ಸಚಿವರಿಗೆ ಎಲ್ಲರಿಗೂ ರಿಕ್ವಿಷನ್ ಕೊಟ್ಟು ಅದಕ್ಕೆ ಸ ತತ್ಸಂಬಂಧವಾಗಿ ಈ ಬೆಳವಣಿಗೆಗಳನ್ನ ಈಗ ಬಜೆಟ್ ಆದ ನಂತರ ಮಾಡ್ತೀನಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮಾನ್ಯ ರಾಜ್ಯ ಅಬಕಾರಿ ಸಚಿವರು ಹೇಳಿದರು. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆ ನಾವೆಲ್ಲ ಜಿಲ್ಲಾವಾರು ನಮ್ಮದು ಏನು ನಮ್ಮ ಸಂಘಟನೆಯ ಮತ್ತು ನಮ್ಮ ಲೈಸೆನ್ಸಿಗಳ ಕಷ್ಟ ಏನಿದೆ ಅದನ್ನು ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ಮಾನ್ಯ ಎಲ್ಲ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವೆಲ್ಲ ಮನವಿಯನ್ನು ಕೊಟ್ಟು ನಮ್ಮ ಲೈಸೆನ್ಸ್ದಾರರ ಏನು ಬೇಡಿಕೆಗಳಿವೆ ಅವನ್ನ ತತ್ಕ್ಷಣ ಈಡೇರಿಸಬೇಕು ಅಂತೇಳಿ ನಾವೆಲ್ಲ ಮತ್ತು ಬೇಡಿಕೆ ಇಟ್ಟು ಜೊತೆಗೆ ನಮ್ಮ ದಕ್ಷ ಅಧಿಕಾರಿಗಳು ನಮ್ಮ ನಾಗಸೇನ ಸಾಹೇಬರು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳ ಅಬಕಾರಿ ಜಿಲ್ಲಾಧಿಕಾರಿಗಳಾಗಿ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಮ್ಮೆಲ್ಲ ಲೈಸೆನ್ಸಿಗಳು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಹೋಗ್ತಾ ಇದ್ದೀವಿ. ಒಬ್ಬ ದಕ್ಷ ಅಧಿಕಾರಿ ನಮ್ಮ ಜೊತೆ ಇದ್ದಾರೆ. ಹಾಗಾಗಿ ನಮಗೆ ಯಾವುದೇ ಅಧಿಕಾರಿಗಳಿಂದಾಗಲಿ ಮತ್ತೊಂದಾಗಲಿ ಯಾವುದೇ ಕಿರುಕುಳ ಇಲ್ಲ. ಆದರೆ ನಮಗೆ ಆಗ್ತಾ ಇರೋದು ಸರ್ಕಾರದ ಏನು ಕ್ರಮಗಳಿಂದ, ಏನು ಲೈಸೆನ್ಸ್ ಫೀಸ್ಗಳನ್ನ ಜಾಸ್ತಿ ಮಾಡೋದು, ಮತ್ತು ಟ್ಯಾಕ್ಸ್ಗಳನ್ನ ಜಾಸ್ತಿ ಮಾಡೋದು, ಮತ್ತು ಪರ್ಸೆಂಟೇಜ್ ಆಫ್ ಇನ್ಕಮ್ಮು, ಏಕೆಂದರೆ I T ಮತ್ತು ಸೇಲ್ಸ್ ಟ್ಯಾಕ್ಸು ಇವೆಲ್ಲ ತುಂಬ ಹೊಡೆತಗಳು, ಸೆಂಟ್ರಲ್ ಎಕ್ಸೈಸ್ ಟ್ಯಾಕ್ಸ್ಗಳು ತುಂಬ ಹೊಡೆತಗಳು ಬೀಳ್ತಾ ಇದೆ. ಪಾಪ ಲೈಸೆನ್ಸ್ದಾರಗಳು ತುಂಬ ಕಷ್ಟದಲ್ಲಿದ್ದಾರೆ. ಅದಕ್ಕೆ ದಯಮಾಡಿ ಮಾನ್ಯ ಘನತಾವೆತ್ತ ಮುಖ್ಯಮಂತ್ರಿಗಳು, ಮಾನ್ಯ ಅಬಕಾರಿ ಸಚಿವರು ಅಂತ ತತ್ಸಂಬಂಧ ಎಲ್ಲ ಜಿಲ್ಲೆಯ ಮಂತ್ರಿಗಳು ನಮಗೆ ಸಹಕಾರ ಕೊಡಬೇಕು ಅಂತ ನಾನು ಮಂಡ್ಯ ಜಿಲ್ಲಾ ಮದ್ಯ ಮಾರಾಟಗಾರರ ಪರವಾಗಿ ತುಂಬು ಹೃದಯದ ಬೇಡಿಕೆಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಮನವಿ ಸಲ್ಲಿಸಿದ್ದೀವಿ. ಬೇಡಿಕೆಯನ್ನು ಈಡೇರಿಸ್ ಮಾ ಈಡೇರಿಸ್ಕೊಡ್ಬೇಕು ಅಂತೇಳಿ ಎಲ್ಲರಿಗೂ ಮನವಿ ಮಾಡಿ.
ಈ ಸಂದರ್ಭದಲ್ಲಿ ಸತೀಶ್, ಶಿವಕುಮಾರ್, ಅರುಣ್ ಕುಮಾರ್, ಮರಿಗೌಡ, ಜಯರಾಮ್, ದಾಸೇಗೌಡ, ಗೋವಿಂದರಾಜು, ಅಂಬರೀಶ್, ಕೃಷ್ಣಪ್ಪ, ಶಂಕರೇಗೌಡ, ಸತೀಶ್ ಮರ್ಯ ಮತ್ತಿತರರು ಉಪಸ್ಥಿತರಿದ್ದರು.